ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಮಗೆ ದೀಪಾವಳಿ ಹಬ್ಬ ಅಂತ ಹೇಳಿದಂಥ ಸಂದರ್ಭದಲ್ಲಿ ನಮಗೆ ಯಮದೀಪವನ್ನು ಹಚ್ಚಬೇಕು. ಅದಾದ ನಂತರ ನೀರು ತುಂಬ ಹಬ್ಬ, ನರಕ ಚತುರ್ದಶಿ, ಹೀಗೆ ಧನತ್ರಯೋದಶಿ, ಹೀಗೆ ಒಂದೊಂದೇ ಒಂದೊಂದೇ ಬರ್ತಾ ಹೋಗುತ್ತೆ. ಸೊ ನಾವು ಶುರು ಮಾಡಲಿಕ್ಕಿಂತ ಮುಂಚೆ ನಾಳೆಯ ದಿನ ಸಂಜೆ ಆರು ಗ ಏಳು ಗಂಟೆಯ ನಂತರ ನಾವು ಯಮ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಜೀವನದಲ್ಲಿ ಉಂಟಾಗುವಂತಹ ಹಲವಾರು ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದು ಅಂತಂಥ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ಹಾಗೆ ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ನೀವು ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ಇಂತಹ ಒಂದು ಯಮ ದೀಪವನ್ನು ಹಚ್ಚೋದ್ರಿಂದ ನಮ್ಮ ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಪ್ರತಿಯೊಬ್ಬರಿಗೂ ಮನುಷ್ಯ ಅಂತ ಹೇಳಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಒಂದು ಮೃತ್ಯು ಇದ್ದೇ ಇದೆ. ಹಾಗಂತ ಹೇಳಿಬಿಟ್ಟು ಆ ಮೃತ್ಯುವನ್ನು ನಾವು ಭಯಪಡೋ ಬದಲು ಆ ಮೃತ್ಯುವನ್ನು ನಾವು ಯಾವ ರೀತಿ ಸ್ವೀಕಾರ ಮಾಡಬೇಕು ಅನ್ನೋದನ್ನು ಕಾನ್ಸೆಪ್ಟ್ ಆಗುತ್ತೆ. ಆದರೆ ಇವತ್ತು ನಾನು ಹೇಳುವಂಥದ್ದು ಇಡೀ ಕುಟುಂಬಕ್ಕಾಗಲಿ ಅಥವಾ ನಮಗಾಗಲಿ ಒಂದು ಅಕಾಲ ಮೃತ್ಯು ಅಥವಾ ಅಪಮೃತ್ಯು ದೋಷದಿಂದ ನಮ್ಮನ್ನು ನಾವು ರಕ್ಷಿಸ್ಕೊಳ್ಳೋಕ್ಕೆ ಇರುವಂತಹ ಏಕೈಕವಾಗಿರುವಂತಹ ಅತ್ಯಂತ ಶಕ್ತಿಶಾಲಿ ಪರಿಹಾರ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇದು ಯಮದೀಪಾರಾಧನೆ ಅಂತಲೇ ಹೇಳ್ತೀವಿ. ಸೊ ಈ ಇದನ್ನು ಈ ವಿಡಿಯೋದಲ್ಲಿ ನಾನು ಇದನ್ನು ಹೇಳ್ತಾ ಹೋಗ್ತೀನಿ. ಯಾಕಂದರೆ ಹಲವಾರು ಜನ ಈಗಾಗಲೇ ಕೆಲವರಿಗೆಲ್ಲ ಗೊತ್ತಿರುತ್ತೆ, ಆದ್ರೂ ಯಾಕಂದರೆ ಪ್ರ ದೀಪಾವಳಿಯ ಪ್ರಥಮ ದಿನವೇ ನಮಗೆ ಧನತ್ರಯೋದಶಿ ಬರುತ್ತೆ. ಅದರ ಸಂಜೆ ನಾವು ಯಮದೀಪವನ್ನು ಹಚ್ಚಿ ಸಂಪೂರ್ಣ ಶಾಸ್ತ್ರೋಕ್ತವಾಗಿ ಈ ವಿಧಾನವನ್ನು ನಾವು ಹಂತ ಹಂತವಾಗಿ ಮಾಡ್ತಾ ಹೋಗ್ತೀವಿ. ನೋಡಿ, ನಾಳೆ ನಾವು ಹದಿನೆಂಟನೇ ತಾರೀಕಿಗೆ ಕಾಲಿಡ್ತಾ ಇದ್ದೀವಿ. ನಮಗೆ ನಾಳೆ ರಾತ್ರಿ ಹನ್ನೆರಡೂವರೆ ತನಕನೂ ನಮಗೆ ಸಮಯ ಇದೆ, ನಾವು ಮಾಡ್ಬೋದು. ಅದಾದ ನಂತರ ನಮಗೆ ತ್ರಯೋದಶಿ ತಿಥಿ ಶುರುವಾಗುತ್ತೆ. ಯಾಕಂದರೆ ಈ ವಿಡಿಯೋದಲ್ಲಿ ನಾವು ಕಲಿಬೇಕಾಗಿರುವಂಥದ್ದು ಯಮದೀಪವನ್ನು ಯಾಕೆ ಹಚ್ಚಬೇಕು, ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ಸಮಯದಲ್ಲಿ ಇಡಬೇಕು ಅಂತ ಹೇಳ್ಬಿಟ್ಟು. ನೋಡಿ, ಇಲ್ಲಿ ಸಮಯ ಮತ್ತು ದಿಕ್ಕು ಅಂತ ತಗೊಂಡಾಗ ಯಮದೀಪವನ್ನು ಹಚ್ಚಲಿಕ್ಕೆ ನಮಗೆ ಸರಿಯಾದ ಶುಭ ಸಮಯ ಅಂತ ಹೇಳಿದ್ರೆ ರಾತ್ರಿ ತಡರಾತ್ರಿನೇ ಹಚ್ಚಿ ಅಂತ ಹೇಳ್ತೀನಿ. ಹಾಗೆಯೇ ಯಮನಿಗೆ ದಿಕ್ಕು ಬಂದ್ಬಿಟ್ಟು ಇಲ್ಲಿ ದಕ್ಷಿಣ ದಿಕ್ಕನ್ನು ನಾವು ಹೇಳ್ತೀವಿ. ಹಾಗೆ ನಾವು ಬಳಸುವಂತಹ ಎಣ್ಣೆ ಏನಾಗಿರಬೇಕು ಅಂದರೆ ಸೀಸಮ್ ಆಯಿಲ್ ಅಥವಾ ಎಳ್ಳೆಣ್ಣೆ ಅಂತ ಹೇಳ್ತೀನಿ. ಹಾಗೆ ಬತ್ತಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆ ಬತ್ತಿ ಬಂದು ನೀವು ದಪ್ಪದಾಗಿರುವಂತಹ ಬತ್ತಿಯನ್ನು ನೀವು ಹಚ್ಚಬೇಕಾಗುತ್ತೆ. ತುಂಬ ದಪ್ಪದಾಗಿ ತಗೊಳ್ಳಿ.
ಅದನ್ನು ನೀವು ಯಾವ ಥರ ಹಚ್ಚಬೇಕು ಅಂತಂದರೆ, ನಮ್ಮ ನಾವೆಲ್ಲ ಬ ದೀಪದ ದೀಪದಲ್ಲಿ ಹಚ್ಚಲ್ಲ, ಅದನ್ನು ಒಂದು ತಟ್ಟೆ ಇಟ್ಬಿಟ್ಟು ಕೆಳಗಡೆಗೆ ಒಂದು ಬಾಂಡ್ಲಿ ಇಡ್ತೀವಿ. ಆ ಬಾಂಡ್ಲಿಗೆ ಎಳ್ಳೆಣ್ಣೆಯನ್ನು ಹಾಕಿ ಗಟ್ಟಿ ಬತ್ತಿಯಲ್ಲಿ ನಾವು ಹಚ್ತೀವಿ. ಈ ಮನೆ ಈ ಮನೆಯಲ್ಲಿ ನಾವು ಯಮದೀಪವನ್ನು ಹಚ್ಚೋದ್ರಿಂದ ಎಂಥ ದುಷ್ಟಶಕ್ತಿಗಳಿದ್ರೂ ಮನೆಯಿಂದ ದೂರ ಆಗುತ್ತೆ, ಆಯುರ್ ಆರೋಗ್ಯ ನೆಮ್ಮದಿ ನಮಗೆ ಸಿಗುತ್ತೆ. ಯಾಕಂದರೆ ನಮಗೆ ಅಪಮೃತ್ಯು ಬರದೇ ಇದ್ರೇ ನಮಗೆ ಆರೋಗ್ಯ ಇರುತ್ತೆ, ಆಯಸ್ಸು ಇರುತ್ತೆ, ಅಭಿವೃದ್ಧಿ ಇರುತ್ತೆ, ಸಂಪತ್ತು ಇರುತ್ತೆ. ನಮಗೆ ಅಪಮೃತ್ಯು ಬಂದರೆ ನಮಗೆ ಇವೆಲ್ಲವನ್ನು ಏನು ಜೀವನದಲ್ಲಿ ತಗೊಳಕ್ಕಾಗಲ್ಲ. ಹಾಗಾಗಿ ಯಾವಾಗ ನಾವು ಇಂತಹ ಒಂದು ಯಮದೀಪವನ್ನು ಹಚ್ಚಿ ನಾವು ಅಕಾಲ ಮೃತ್ಯುಗಳನ್ನು, ಅಕಾಲ ಮೃತ್ಯು ದೋಷಗಳನ್ನು ನಿವಾರಣೆ ಮಾಡೋದ್ರಿಂದ ಆ there ಯಮಧರ್ಮರಾಯನ ಆಶೀರ್ವಾದ ಪಡೆಯಲಿಕ್ಕೆ ನಮಗೆ ತುಂಬ ಹತ್ರ ಆಗ್ತೀವಿ ಅಂತ ಹೇಳ್ತೀವಿ. ಹಾಗೇನೇ ಇಲ್ಲಿ ನೀವು ನೋಡ್ಬೋದು, ಯಾವುದೇ ಕಾರಣಕ್ಕೂ ತುಂಬ ಕೊಳಕಾಗಿರುವಂತಹ ಬಟ್ಟೆಯನ್ನು ನೀವು ಹಚ್ಚಿ ಮಾಡುವಂಥದ್ದು ಮಾಡಬೇಡಿ. ಹಾಗೇನೇ ಕೂದಲು ಬಿಟ್ಕೊಳ್ಳೋದು ಬೇಡ. ಶುದ್ಧವಾದಂತಹ ಬಟ್ಟೆಗಳನ್ನು ಧರಿಸಿ, ಸಾಧ್ಯವಾದಷ್ಟು ಕಾಟನ್ ಬಟ್ಟೆಗಳನ್ನೇ ಧರಿಸಿ. ಎಲ್ಲಿ ಇಡಬೇಕು ಅಂತ ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇರ್ತಾರೆ. ಕೆಲವರ ಮನೆಯಲ್ಲಿ ಮನೆಯ ಹಿಂಭಾಗ ಇಡ್ತಾರೆ. ಆದರೆ ಇಂತಹ ಒಂದು ಯಮದೀಪವನ್ನು ನಮ್ಮ ಮನೆಯ ಮುಂಭಾಗದಲ್ಲಿ ತುಳಸಿ ಕಟ್ಟೆಯ ಹತ್ತಿರ ಸ್ವಲ್ಪ ಮೇಲೆ ಮಾಡಿ ಇಡಿ ಅಂತ ಹೇಳ್ತೀನಿ ಬಾಂಡ್ಲಿಲಿ. ಇಲ್ಲ ಮೇಡಮ್, ನಾವು ಬಾಂಡ್ಲಿ ಇಡೋಕ್ಕಾಗಲ್ಲ ಸಣ್ಣದು ತಾಮ್ರದ ಅಂದಾಗ ನೋಡಿ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಸಣ್ಣ ಮಣ್ಣಿನ ಹಣತೆಯಲ್ಲೇ ನೀವು ಹಚ್ಬೋದು ಅಂತ ಹೇಳ್ತೀನಿ. ನಾವು ಬೇಡ್ಕೊಳ್ಳೋದು ಆಯಸ್ಸು, ಆರೋಗ್ಯ, ಐಶ್ವರ್ಯಕ್ಕಾಗಿ ನಾವು ಆ ಬತ್ತಿಯನ್ನು ಹಚ್ಚಿ ನಾವು ಬೇಡ್ಕೋಬೇಕಾಗುತ್ತೆ. ಎಂತಹ ಅಪಮೃತ್ಯು ಇದ್ದರೂ ಸಮೇತ ನಮಗೆ ದೂರ ಮಾಡುತ್ತೆ ಅಂತ ಹೇಳ್ತೀನಿ. ಹಾಗೇನೇ ಇದಕ್ಕೆ ತುಪ್ಪದ ದೀಪ ಹಚ್ಚುತ್ತಾರ ಅಂದರೆ ಖಂಡಿತವಾಗ್ಲೇ ತುಪ್ಪದ ದೀಪ ಹಚ್ಚಲ್ಲ, ನೀವು ಶುದ್ಧವಾದಂತಹ ಎಳ್ಳೆಣ್ಣೆಯ ದೀಪವನ್ನೇ ಹಚ್ಚಿ ಅಂತ ಹೇಳ್ತೀನಿ. ಹಾಗೇನೇ ನಾವು ಇಲ್ಲಿ ರಾತ್ರಿ ಎಲ್ಲರೂ ಸೇರಿ ಅದನ್ನು ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ, ನಿಮಗೆ ಮನೆಗೆ ಯಾವುದೇ ಒಂದು ಇವಿಲ್ ಎಫೆಕ್ಟ್ಸ್ ಅಥವಾ ದುಷ್ಟಶಕ್ತಿಗಳ ಒಂದು ಸಮಸ್ಯೆಯಿಂದ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳಾಗ್ತಿದ್ರೆ ಖಂಡಿತವಾಗ್ಲೂ ಅದಕ್ಕೆ ನಿವಾರಣೆಗೆ ದಾರಿಯಾಗುತ್ತೆ ಅಂತ. ಹಾಗೆ ನಮ್ಮ ಆತ್ಮಬಲ ಅಥವಾ ಮೆಂಟಲಿ ಒಂದು ಕ್ಲಾರಿಟಿ ನಮಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ನಮಗೆ ಒಂದು ವಿಷನ್ ಸಿಗುತ್ತೆ, ನಮ್ಮ ಮನೇಲಿ ಏನಾಗ್ತಾ ಇದೆ, ಯಾಕೆ ಅಪಮೃತ್ಯು ಆಗ್ತಾ ಇದೆ, ಹೇಗೆ ಏನು ಅಂತ. ಹಾಗೆ ಯಮನಿಂದ ನಾವು, ಯಾಕಂದರೆ ಅವನು ನಮಗೆ ಜಸ್ಟಿಸನ್ನು ಕೊಡುವಂಥ ಒಂದು ಯಮಧರ್ಮರಾಯ. ಇದರಿಂದ ನಮಗೆ ನಮ್ಮ ಆಧ್ಯಾತ್ಮದ ಚಿಂತನೆಗಳು ಸಮೇತ ನಮಗೆ ಜಾಸ್ತಿ ಆಗುತ್ತೆ. ಯಾಕಂದರೆ ನೀವು ನೋಡ್ಬೋದು, ಒಬ್ಬರನ್ನ ಕಳ್ಕೊಂಡಾಗ ನಮ್ಮ ಜೀವನದಲ್ಲಿ ಆಗುವ ಕಷ್ಟ, ನೋವು, ಸಂಕಟಗಳೇನು ಅಂತ. ಕೆಲವರು ಎಷ್ಟೋ ನೋವುಗಳನ್ನು ಬಂದಂಥ ಸಂದರ್ಭದಲ್ಲಿ ನಾವು ಆಧ್ಯಾತ್ಮದ ಕಡೆ ಹೋಗ್ತೀವಿ. ಹಾಗೆ ಅದರಿಂದ ಸ್ಪಿರಿಚುವಲ್ ಸ್ಟ್ರೆಂತ್ ಸಿಗುತ್ತೆ. ಹಾಗೇನೇ ನಮಗೆ ಯಾವುದೇ ಆಕ್ಸಿಡೆಂಟ್ಸ್ ಆಗಿರ್ಬೋದು, ಈ ಥರ ಎಲ್ಲದನ್ನ ನಮಗೆ ನಿವಾರಣೆ ಮಾಡೋಕ್ಕೆ ಒಂದು ಶಕ್ತಿ ಸಿಗುತ್ತೆ ಅಂತೇಳಿ. ಯಾವಾಗ ಇಂಥ ದೀಪಗಳನ್ನು ಇಟ್ಟಂತಹ ಸಂದರ್ಭದಲ್ಲಿ, ಯಾಕಂದರೆ ನಮ್ಮ ಪಿತೃಗಳನ್ನೆಲ್ಲ ತಗೊಂಡು ಹೋಗಿರೋದು ಯಮಧರ್ಮರಾಯ. ಸೊ ನಮ್ಮ ಪಿತೃಗಳಿಗೂ ಏನಾದರೂ ಸಮಸ್ಯೆಗಳು ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಇಂತಹ ದೀಪವನ್ನು ಹಚ್ಚೋದ್ರಿಂದ ಖಂಡಿತವಾಗ್ಲೂ ಅವರಿಗೂ ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಒಂದು ದಾರಿ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇಲ್ಲಿ ಬಂದು ಇಂತಹ ದೀಪವನ್ನು ಹಚ್ಚಬೇಕಾದ್ರೆ ಹೇಳುವಂತಹ ಮಂತ್ರ ಬಂದು ನೀವು ಓಂ ಸೂರ್ಯಪುತ್ರಾಯ ವಿದ್ಮಹೆ ಮಹಾಕಾಲಾಯ ಧೀಮಹೆ ತನ್ನೋ ಯಮ ಪ್ರಚೋದಯಾತು ಅಂತ ಹೇಳ್ಬಿಟ್ಟು ನೀವು ಈ ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ಎಷ್ಟು ಬಾರಿ ಹೇಳಬೇಕು? ಕೆಲವರಿಗೆ ಹೇಳೋಕ್ಕೆ ಕಷ್ಟ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ನೂರ ಎಂಟು ಬಾರಿ ನೀವು ಆ ಬಾಂಡ್ಲಿಯಲ್ಲಿ ಎಣ್ಣೆಯನ್ನು ಇಟ್ಕೊಂಡು ಕೇಳ್ಕೋಬೇಕು. ಆಗ ಏನಾಗುತ್ತೆ ಅಂದರೆ ನಿಮಗೆ ಒಂದು ಪ್ರಿವೆಂಟಿಂಗ್ ಮೆಷರ್ ಆಗುತ್ತೆ. ಯಾವುದೇ ಆಕ್ಸಿಡೆಂಟ್ಸ್ಗಳಾಗಿರ್ಬೋದು, ತುಂಬ ಅನಾರೋಗ್ಯ ಸಂಕಟಗಳಾಗಿರ್ಬೋದು, ಪದೇ ಪದೇ ಮನೆಯಲ್ಲಿ ಏನೋ ಅಪಘಾತಗಳಾಗ್ತಾ ಇದೆ, ಯಾವುದೋ ಪರಿಹಾರಗಳು ನಮಗೆ ಆಗ್ತಾ ಇಲ್ಲ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಇಂತಹ ಈ ಯಮದೀಪವು ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ದುಷ್ಟಶಕ್ತಿಗಳನ್ನು ದೂರ ಮಾಡಿ ಮನೆಯವರಿಗೆ ಆಯುರಾರೋಗ್ಯ, ನೆಮ್ಮದಿ, ದೀರ್ಘಾಯುಸ್ಸನ್ನು ನೀಡುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋನ ಯಾರು ಕೊನೆಯವರೆಗೆ ತಪ್ಪದೆ ನೋಡ್ತೀರೋ ಖಂಡಿತವಾಗ್ಲೂ ನಿಮಗೆ ಒಳಿತಾಗಲಿ ಅಂತ ಹೇಳ್ತೀನಿ. ಹಾಗೆ ಇಂತಹ ವಿಧಾನವನ್ನು ತಿಳ್ಕೊಂಡು ದೀಪಾವಳಿಯಲ್ಲಿ ಯಮದೀಪವನ್ನು ಹಚ್ಚಿ ನಿಮ್ಮ ಕುಟುಂಬದ ಮೇಲೆ ಧರ್ಮರಾಯನ ಕೃಪೆ ಉಂಟಾಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು. ಹಾಗೆಯೇ ಇಂಥ ವಿಡಿಯೋವನ್ನು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸರಳವಾಗಿ ನೀವು ಹಚ್ಚಿ, ಯಾಕಂದರೆ ಯಾವುದೇ ಕಾಲದಲ್ಲಿ ಒಳ್ಳೆಯ ಒಳಿತಿಗಾಗಿ ಮಾಡುವಂತಹ ಕಾರ್ಯಕ್ಕೆ ಯಾವುದೇ ರೀತಿಯ ಶುಭಗಳು ಆಗಲ್ಲ. ಏನೇ ತಡೆ ಬಂದರೂ ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡಿ, ಗಣಪತಿಯನ್ನು ಪ್ರಾರ್ಥನೆ ಮಾಡಿ, ಯಮ ಯಮಧರ್ಮರಾಯರನ್ನು ನೀವು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.